ನನಗೆ ಅಲ್ಲಿವರೆಗೂ ಕಂಫರ್ಟಬಲ್ ಆಗಿದ್ದೆ, ಆಮೇಲಿಂದ ಭಯ ಬಂದ್ಬಿಟ್ಟು ಸ್ಟಾರ್ಟ್ ಆಗೋಯ್ತು ನನಗೆ. ನಾನು ಯಾರು ಜುಟ್ಟುಗಳು ನಾವೆಲ್ಲನೂ ಏನೋ ಹೋಗಿ ಪ್ರಶ್ನೆಗಳು ಕೇಳ್ಕೊಂಡಿರುವಂಥವ್ರು ಇವತ್ತು ಅಂತ ದೊಡ್ಡ ಸ್ಟಾರ್ ಪಕ್ಕ ನಿಲ್ಸ್ಕೊಂಡು ಆ್ಯಕ್ಟ್ ಮಾಡು ಅಂತ ಅಂದ್ಬಿಟ್ರೆ ಏನು ಮಾಡೋದು? ಸಿ ದೊಡ್ಡತನ ಅವ್ರದಲ್ಲೇನೆ, ಅವ್ರು ಅಬ್ಸರ್ವ್ ಮಾಡಿದ್ರು ಅಂತ ಕಾಣುತ್ತೆ ಅದನ್ನು. ಅವಾಗ ಅವತ್ತಿನ ದಿವಸಗಳಲ್ಲಿ ಶಿವಣ್ಣ ಸ್ಮೋಕ್ ಮಾಡೋರು. ಮಾಮ ದಮ್ಮಡಿತ್ಯಾ ಅಂತಂದ್ರು. ಏ ಇಲ್ಲಣ್ಣ ದಮ್ಮೆಲ್ಲ ಹೊಡಿ, ನಂಗೆ ಅಭ್ಯಾಸ ಇಲ್ಲ. ಮತ್ತೆ ಯಾರನ್ನ ಡೋಗಿ ಹೊಡೆದಿದ್ಯಾ? ಅಣ್ಣ ಮದುವೆ ಆಗಿದೆ ಅಣ್ಣ, ಮಗು ಇದೆ. ಅಯ್ಯ ಮದುವೆ ಆಗಿದೆಯಾ, ಮಗು ಇದೆಯಾ ನಿನಗೆ? ಸೀನ್ ಟೇಕ್ ಓಕೆ ಆಯಿತು. ಆಮೇಲೆ ಪ್ರೇಮ್ ಅವ್ರು ಹೇಳಿದ್ರು, ಶಿವಣ್ಣ ಅಷ್ಟೆಲ್ಲ ಮಾತಾಡಿದ್ದು ನನ್ನನ್ನು ಒಂದು ಕಂಫರ್ಟ್ ಲೆವೆಲ್ ಕರ್ಕೊಂಡು ಹೋಗೋಕ್ಕೆ. ಎಲ್ಲೋ shivarajkumar ಅಂತ ನಾನು ಏನು ತಲೆನಲ್ಲಿದ್ದೆ, ಒಂದು ಫ್ರೆಂಡ್ ಥರ ಮಾಡಿದ್ರು ಅವ್ರು ನನಗೆ.
ಹೌದೌದು, ಹಾಂ.
ಆ್ಯಂಡ್ ನಾನು ಅವ್ರನ್ನ ಲೈಫಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್. ಯಾಕೆಂತಂದರೆ ನನ್ನಂಥವನ್ನ ಅವ್ರು ಡೈರೆಕ್ಟ್ರ್ ಮಾಡಿದ್ರು.
ನಮಸ್ಕಾರ ವೀಕ್ಷಕರೇ. ನಮ್ಮ Total Kannada Media ರೀತಿಯಲ್ಲಿಯೇ ಯಾವುದೇ ಒಂದು ವಿವಾದಕ್ಕೆ ಒಳಗಾಗದೆ ಮಾಹಿತಿಯನ್ನು ಮಾತ್ರ ವೀಕ್ಷಕರಿಗೆ ಉಣಬಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂಥ ಮತ್ತೊಬ್ಬ ಯೂಟ್ಯೂಬರ್ ನಮ್ಮ ಮಿತ್ರರು Raghuram Studio ಮಾಲೀಕರು Raghuram ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸಿನಿಮಾ ನಿರ್ದೇಶಕರು ಹಾಗೂ ಕಲಾವಿದರು, ಈಗ ಯೂಟ್ಯೂಬ್ನಲ್ಲಿ ಸಕ್ರಿಯರಾಗಿರುವಂಥವರು. ಅವರನ್ನು ಕರೆಸಿ ನಿಮ್ಮ ಮುಂದೆ ಅವರ ಜೊತೆಯಲ್ಲಿ ಮಾತಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. ನಮಸ್ಕಾರ Raghuram ಅವರು.
ಸರ್ ನಮಸ್ಕಾರ. ಸರ್ ನಮಸ್ಕಾರ. ಮೊದಲನೇದಾಗಿ ಧನ್ಯವಾದಗಳು. ಆ್ಯಂಡ್ ಸಾರಿ, ನಾನು ಸುಮಾರು ಸತಿ ನಾವು ಕೇಳಿದಾಗ ನಾನು ಈ ಕಾರಣಾಂತರಗಳಿಂದ ಬರೋದಕ್ಕಾಗಿಲ್ಲ. ಆಮೇಲೆ ನಿಜ ಹೇಳ್ಬೇಕಂದ್ರೆ ಮುಜುಗರ ಆಗುತ್ತೆ. ನಾನು ನಿಮಗೆ ಪ್ರಶ್ನೆ ಕೇಳಬೇಕು, ನೋಡಿದ್ರೆ ನೀವು ನನಗೆ ಕೇಳ್ತಿದ್ದೀರಾ, ನಿಮ್ಮ ಹತ್ರ ಪ್ರಶ್ನೆ ಕೇಳಿಸ್ಕೊಳ್ಳೋಷ್ಟು ಮಟ್ಟದಲ್ಲಿ ನಾನು ಬೆಳೆದಿಲ್ಲ. ಬಟ್ ನೀವು ಕರೆದಿದ್ದೀರಾ, ಪ್ರೀತಿಗೆ ಬಂದು ಮಾತಾಡ್ತಾ ಇದ್ದೀನಿ. Thanks sir, ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ Total Kannada ತಂಡಕ್ಕೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಎಲ್ಲ Total Kannada ವೀಕ್ಷಕರಿಗೆ ನಿಮ್ಮ ರಘುರಾಮ್ ಮಾಡುವ ನಮಸ್ಕಾರಗಳು.
ಸರ್, ಇಲ್ಲಿ ನೀವು ವಯಸ್ಸಿನ ಲೆಕ್ಕ ಇಟ್ಕೊಂಡು ಹೇಳಬೇಡಿ, ನೀವು ನನ್ನನ್ನು ಪ್ರಶ್ನೆ ಕೇಳಬಾರ್ದು, ನಾನು ನಿಮ್ಮನ್ನು ಕೇಳಬೇಕು ಅಂತ.
ಇಲ್ಲ ಸರ್, ಅನುಭವ ಸರ್. ಸರ್ ನಿಮ್ಗೆ ಅನುಭವ ಆಗಿರೋದ್ರಲ್ಲಿ ಬಿಲ್ಡಪ್ ತೊಗೊಳೋದಕ್ಕೆ ಏನಿಲ್ಲ ಸರ್. ಹೌದು, ಸಿನಿಮಾ ಮಾಡಿರ್ಬೋದು, ಹೌದು ಪಿಕ್ಚರ್ ಮಾ ಆ್ಯಕ್ಟ್ ಮಾಡಿರ್ಬೋದು, ಡೈರೆಕ್ಟ್ ಮಾಡಿರ್ಬೋದು. ಆದರೆ ನೀವು ಸಿನಿಮಾ ನೋಡ್ಕೊಂಡು ಬಂದಿರೋದ್ರಲ್ಲ, ಅದರಲ್ಲೆಲ್ಲ ನಾವು ಏನೇನೂ ಇಲ್ಲ, ನಾವೆಲ್ಲ we are small dots. ನಾವು ನಿಮ್ಮ ಅನುಭವಗಳನ್ನ ಕೇಳ್ಕೊಂಡು ನಾವೆಷ್ಟೋ ಕಾರ್ಯಕ್ರಮಗಳು ಮಾಡ್ತೀನಿ.
ಖಂಡಿತ ಖಂಡಿತ.
ನಾನಿವಾಗ ಕೆಲವು ರೇಡಿಯೋ ವಾಹಿನಿನಲ್ಲೂ ಕೂಡ ಕೆಲವು ನೂರೊಂದು ನೆನಪು ಅನ್ನೋ ನನ್ನ ಪ್ರೋಗ್ರಾಮ್ ಹೆಸರಿನಲ್ಲೇ ಕೆಲವು ವಿಚಾರಗಳನ್ನ ನಾನು ಒಂದು ಖಾಸಗಿ ರೇಡಿಯೋ ವಾಹಿನಿನಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ಕೆಲವು ನಾನು ಚಾನಲಲ್ಲಿ ಕೆಲಸ ಮಾಡಿದಾಗ ಗ್ರಹಿಸಿದಂಥ ಕೆಲವು ವಿಚಾರಗಳು ಅಥವಾ ನಾನು ಓದಿದಂಥ ವಿಚಾರಗಳು ಸಾಕಷ್ಟು ತಾವು ತಮ್ಮ ವಾಹಿನಿಯಲ್ಲಿ ಹೇಳುವ ಸಾಕಷ್ಟು ವಿಷಯಗಳನ್ನ ಅಲ್ಲಿ ಜನಗಳಿಗೆ ನಾನು ತಿಳಿಸೋ ಪ್ರಯತ್ನ ಪಡ್ತೀನಿ.
ಹ್ಞೂ ಹೌದು. ಹ್ಞೂ
ಸೊ ನಾನು ನಿಮ್ಮನ್ನು ನೋಡಿ ಕಲಿತಾ ಇರೋದು, ಬೆಳೀತಾ ಇರೋದು.
ಒಂದು ರೀತಿಯಲ್ಲಿ ಇದು ಪರಸ್ಪರ.
ಖಂಡಿತ ಸರ್, ಖಂಡಿತ.
ನಿನ್ನೆ ತಾನೇ ನಾನು ನನ್ನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡೆ.
ಓ ಸರ್,
ಆದರೆ ನನಗೆ ಮೂವತ್ತೈದು ವರ್ಷದವರ ಜೊತೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಬೆರೆತು ಕೆಲಸ ಮಾಡುವಂಥ ಒಂದು ಮನಸ್ಥಿತಿಯನ್ನು ಉಳಿಸ್ಕೊಂಡಿದ್ದೀನಿ. ಅದು ಒಂದು ರೀತಿಯಲ್ಲಿ ಭಗವಂತನ ಒಂದು ಕರುಣೆ.
ಸರ್, ಹುಟ್ಟುಹಬ್ಬದ ಶುಭಾಶಯಗಳು ಸರ್, ಒಳ್ಳೇದಾಗಲಿ ಸರ್.
ಯಾಕೆಂದರೆ ನಮಸ್ಕಾರ.
ನಾವು ನಿಮಗೆ ಆಶೀರ್ವಾದ ಮಾಡೋಕ್ಕಾಗಲ್ಲ, ಶುಭ ಹಾರೈಸ್ಬೋದು ಸರ್.
ಖಂಡಿತ ಖಂಡಿತ ಶುಭ ಹಾರೈಕೆ ಮಾಡಿದ್ರೆ ಅದೇ ಆಶೀರ್ವಾದ ಇದ್ದ ಹಾಗೆ.
Yes sir.
ಇಲ್ಲಿ ವಯಸ್ಸಿನ ಲೆಕ್ಕಕ್ಕಿಂತ ನಾವೇನು ಕೆಲಸ ಮಾಡ್ತೀವಿ ಅಂತ ಕೆಲವರಿಗೆ ಬಹಳ ಚಿಕ್ಕ ವಯಸ್ಸಿಗೆ ಸಾಕಷ್ಟು ಅನುಭವಗಳಾಗಿರುತ್ತೆ. ನಮಗೆ ಬೇರೆ ಬೇರೆ ರೀತಿಯ ಅನುಭವಗಳಾಯಿತು. ಈಗ ಒಂದು ರೀತಿಯಲ್ಲಿ ಈ ಒಂದು ಚಾನಲ್ ಸಿಕ್ಕಿದ್ರಿಂದಾಗಿ ನಮಗೆ ನಮ್ಮ ಅನುಭವಗಳನ್ನೆಲ್ಲ ಕೊನೆ ಪಕ್ಷ ಈ ಒಂದು ಹೊತ್ತಿನಲ್ಲಾದರೂ ಹೇಳ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದೆ.
ಇಲ್ಲ, ನನಗೆ ನಿಮ್ಮ Total Kannada ಬಗ್ಗೆ ನಾನು ಮೊನ್ನೆ ನನ್ನ ಅಶೋಕ್ ಅಣ್ಣನ ಹತ್ರ ಮಾತಾಡ್ತಾ ಇದ್ದೆ. ನಮ್ಮ ಅಶೋಕ್ ಅವರು ಚಲನಚಿತ್ರ ಕಲಾವಿದರು, ನಮ್ಮ ಮಾಜಿ ಒಕ್ಕೂಟದ ಅಧ್ಯಕ್ಷರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆವಾಗ ನಿಮ್ಮ ಚಾನಲ್ ವಿಚಾರನೂ ಬಂತು. ಯಾಕೆಂದ್ರೆ ನಾನು ಅವ್ರನ್ನ ಇಂಟರ್ವ್ಯೂಗೆ ತುಂಬ ದಿವಸದಿಂದ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಅವ್ರದ್ದು ಕೆಲವು ಅವ್ರದ್ದೇ ಆದಂಥ ಕೆಲವು ವೈಯಕ್ತಿಕ ಕಾರಣಗಳಿಂದ ಇಂಟರ್ವ್ಯೂ ಕೊಟ್ಟಿರಲಿಲ್ಲ. ನಾವು ಮೊನ್ನೆ ಒಂದು ಒಟ್ಟಿಗೆ ಒಂದು ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ವಿ, ಗಣೇಶ್ ಅವ್ರ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಅಂತ.
ಹಾಂ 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 ಹಾಂ
ಅದರಲ್ಲಿ ನಮ್ಮ ದೊಡ್ಡಣ್ಣನ ಪಾತ್ರ ಅಶೋಕ್ ಅಣ್ಣ ಅವ್ರು ಮಾಡಿದ್ರು.
ಹ್ಞೂ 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 ಹ್ಞೂ
ಮಾತಾಡ್ತಾ ಅವಾಗೆ ನಿಮ್ಮ ವಾಹಿನಿ ಇಲ್ಲ ಅಣ್ಣ, ತುಂಬ ಒಳ್ಳೆಯ ವಾಹಿನಿ, ಅಂದರೆ ಸಾಕಷ್ಟು ವಾಹಿನಿಗಳಿದೆ ಎಲ್ಲ ಕಡೆ. ನೀವು ನೀವು ನನ್ನ ಕೂರಿಸಿದ್ದೀರಾ, ಯಾವುದೋ ಒಂದು ಮುಖಸ್ತುತಿಗೆ ಹೇಳುವಂಥದ್ದಲ್ಲ, ಎಲ್ಲರೂ ನಮ್ಮ ಮಿತ್ರ ವಾಹಿನಿಗಳೇ, ಎಲ್ಲರೂ ನಮ್ಮ ಸ್ನೇಹಿತರೇ.
ಹ್ಞೂ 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 ಹೌದು ಹೌದು ಹೌದು.
ಆದರೆ ಕೆಲವೊಂದೊಂದು ವಾಹಿನಿಗಳು ತುಂಬ ಎಥಿಕ್ಸ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಆ ಥರದ್ರಲ್ಲಿ ತಮ್ಮ Total Kannada ವಾಹಿನಿ ಕೂಡ ಒಂದು ಅಂತ ಹೇಳೋದಕ್ಕೆ ತುಂಬ ಖುಷಿ ಪಡ್ತೀನಿ. ಯಾಕೆಂತಂದರೆ ನಾನು ಅಬ್ಸರ್ವ್ ಮಾಡಿದ್ದೀನಿ ಅಥವಾ ನಾನು ಗಮನಿಸಿದ್ದೀನಿ, ತಾವು ಮಾಡೋ ಕಾರ್ಯಕ್ರಮಗಳಿರ್ಬೋದು ಅಥವಾ ತಾವು ಹೇಳೋ ವಿಚಾರಗಳಿರ್ಬೋದು, ಆಮೇಲೆ ನಿಮ್ಮ ವಾಹಿನಿಯಲ್ಲಿ ಬರುವ ಕಮೆಂಟ್ಸ್ಗಳಿಗೆ ನೀವು ಕೊಡೋ ಗೌರವ ಇರ್ಬೋದು, ಅದರ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಇಲ್ಲ ಮಿಶ್ರ ಪ್ರತಿಕ್ರಿಯೆ ಇರ್ಬೋದು, ಏನೇ ಬಂದರೂ ಆ ಜನಗಳ ಗೊಂದಲವನ್ನು ಕನೆಕ್ಟಾಗಿ ಬಗೆಹರಿಸೋದಿದೆಯಲ್ಲ, ಅದು ತುಂಬ ಒಳ್ಳೆಯ ಕೆಲಸ.
ಹೌದು ಹೌದು. ಹ್ಞೂ
ಮೊದಲು ನಾನು ಈ ನಿಮ್ಮ Total Kannada ತಂಡಕ್ಕೆ ಇದು ಎಲ್ಲ ಪರವಾಗಿ ಒಂದು ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ sir.
Thank you sir. ಈಗ ನಿಮ್ಮ ವಿಚಾರಕ್ಕೆ ಬರೋಣ. ನೀವು ಸಿನಿಮಾ ರಂಗಕ್ಕೆ ಬಂದ ಹಿನ್ನೆಲೆ, ನೀವು ಅಭಿನಯವನ್ನು ಕಲಿತವರ, ಅಂದರೆ ಟ್ರೆಡಿಷನಲ್ ಆಗಿ ಕಲಿತವರ ಅಥವಾ ಬರೀ ಆಸಕ್ತಿಯಿಂದ ಬಂದ್ರ, ನೋಡ್ಕೊಂಡು ಬಂದ್ರ, ಯಾವ ರೀತಿ ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ಹೇಳಿ.
ಇಲ್ಲ ಸರ್, ನಾನು ಇವಾಗ ಸುಳ್ಳು ಹೇಳ್ಬೇಕು ಸರ್, ನನ್ನ ಚೈಲ್ಡ್ಹುಡ್ ಡ್ರೀಮು ಅವೆಲ್ಲ ಸುಳ್ಳು ಸರ್, ಅವೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಅಂದರೆ ಸಿನಿಮಾ ನೋಡೋ ಹುಚ್ಚಿತ್ತು ಸರ್ ನಂಗೆ ತುಂಬ.
ಹ್ಞೂ
ಸಿನಿಮಾ ನೋಡೋ ಅವಾಗೆಲ್ಲ ಈ Audio ಕ್ಯಾಸೆಟ್ಗಳು ಬರೋದಲ್ಲ ಸರ್, ಸ್ಟೋರಿ ಕ್ಯಾಸೆಟ್ಗಳು ಬರೋದು, ಸಿನಿಮಾ ಹಾಡು ಬಂದು ಬರೋದು, ಸ್ಟೋರಿ ಕ್ಯಾ ಆ ಸ್ಟೋರಿ ಕ್ಯಾಸೆಟ್ಗಳನ್ನ ಕೇಳೋ ಹುಚ್ಚು, ಆಮೇಲೆ ಪಾಠಗಳನ್ನ ಹಾಡುಗಳ ಮೂಲಕ ತಿಳ್ಕೊಳ್ಳೋವಂಥ ಒಂದು ಹುಚ್ಚು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈ ಥರ ಸಿನಿಮಾ ಹಾಡುಗಳನ್ನ ಮನೆಯಲ್ಲಿ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಒಂದು ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ, ವೆಂಕಟೇಶ್ ಸುಪ್ರಭಾತ, ಇಲ್ಲ ಗುರುವಾರ ಬಂದರೆ ರಾಘವೇಂದ್ರ ಸ್ವಾಮಿ ಹಾಡು ಹಾಕ್ಬಿಟ್ರೆ ಮಿಕ್ಕಿದ್ದ ದಿನ ಮಿಕ್ಕಿದ ಟೈಮಲ್ಲೆಲ್ಲ ಸಿನಿಮಾ ಹಾಡುಗಳೇ ಓಡ್ತಾ ಇದ್ದು.
ಹ್ಞೂ
ಸೊ ಸಿನಿಮಾ ಅನ್ನೋದು ಒಂದು ಆಕರ್ಷಣೆ, ಒಂದು ವ್ಯಾಮೋಹ.
ಹ್ಞೂ
ಸಿನಿಮಾ ನೋಡೋ ಹುಚ್ಚಿತ್ತೆ ಹೊರತು ಸಿನಿಮಾ ಕಲಾವಿದರುಗಳು ಅವ್ರನ್ನ ನೋಡಬೇಕು, ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಬೇಕು ಅನ್ನೋ ಒಂದು ಹುಚ್ಚಿತ್ತೆ ಹೊರತು ನಾನು ಕಲಾವಿದ ಆಗಬೇಕು ಅಥವಾ ನಿರ್ದೇಶಕ ಆಗಬೇಕು ಅಂತೆಲ್ಲ ನನ್ನ ಚೈಲ್ಡ್ಹುಡ್ಡಲ್ಲೆಲ್ಲ ಆಸೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಓದಿನ ಕಡೆ ಆಸಕ್ತಿ ಕಡಿಮೆ ಆಯಿತು, ಓದಲಿಲ್ಲ, ಓದೋ ಟೈಮ್ನಲ್ಲಿ ಸರಿಯಾಗಿ ಓದಲಿಲ್ಲ.
ಹ್ಞೂ ಹ್ಞೂ
ಅದು ಇವತ್ತಿಗೆ ಬೇಜಾರಾಗುತ್ತೆ.
ಇದನ್ನೇ ನಾನು ಪ್ರೌಢಾಗಿ ಖಂಡಿತ ಹೇಳ್ತಾ ಇಲ್ಲ.
ಹ್ಞೂ
ಯಾಕೆಂತಂದರೆ ಅವತ್ತು ಯಾಕೆ ಬೇರೆ ಆಕರ್ಷಣೆಗಳಿಲ್ಲ, ಸಿನಿಮಾ ಆಕರ್ಷಣೆ, ಸಿನಿಮಾ ನೋಡಬೇಕು, ಕ್ಲಾಸಿಗೆ ಚಕ್ಕರ್ ಹೊಡಿಬೇಕು, ಪಿಕ್ಚರ್ಗೆ ಹೋಗಬೇಕು, ಇದಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲೂ ಅಲ್ಲಿ ಪಿಕ್ಚರ್ ನೋಡ್ತಾರ ಆಗಬೇಕು, ಫಿಲಮ್ ಆ್ಯಕ್ಟ್ರ್ ಆಗಬೇಕು ಅನ್ನೋದಲ್ಲ.
ಹ್ಞೂ ಹ್ಞೂ
ಈ ಆಕರ್ಷಣೆಯಿಂದ ಸ್ವಲ್ಪ ಓದಿನ ಕಡೆಗೆ ನನಗೆ ಕಮ್ಮಿ ಆಯಿತು.
ಕಮ್ಮಿ ಆಯಿತು ಆಸಕ್ತಿ.
ನಾನೇನು ಅಂಥ ಬ್ರೈಟ್ ಸ್ಟೂಡೆಂಟು ಅಲ್ಲ, ಡಲ್ ಸ್ಟೂಡೆಂಟು ಅಲ್ಲ, ನಾನು ಆ್ಯಾವ್ರೇಜ್ ಸ್ಟೂಡೆಂಟ್ ಆಗಿದ್ದೆ ನಾನು.
ಅಲ್ಲ, ಆವ್ರೇಜ್.
ಸೊ ಸಿನಿಮಾ ಕಡೆ ಆಸಕ್ತಿ ಆಯಿತು. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಈ ಎಸ್ ಎಸ್ ಎಲ್ ಸಿ ಆಗಿ ಫಸ್ಟ್ ಇಯರ್ ಫಾರ್ಮಸಿ ಮಾಡಿದೆ, ಒಂದು ಎರಡು ಸಬ್ಜೆಕ್ಟ್ ಬ್ಯಾಲೆನ್ಸ್ ಉಳ್ಕೊಂಡ್ಬಿಡ್ತು, ಕಂಪ್ಲೀಟ್ ಆಗಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ಆ ಟೈಮ್ನಲ್ಲಿ ಈ ಕೇಬಲ್ ಯುಗ ಸ್ಟಾರ್ಟ್ ಆಯಿತು ಸರ್.
ಹೌದು.
ಈ ಕೇಬಲ್ಗಳಲ್ಲಿ ಈ ಡಯಲ್ ಇನ್ ಶೋಸ್ ಅಂತ ಮಾಡೋರು, ಫೋನ್ ಮಾಡಿದ್ರೆ ನಿಮ್ಗೆ ಇಷ್ಟವಾಗಿರೋ ಹಾಡು ಹಾಕೋದು, ಆ ಥರದ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ವಾರದಲ್ಲಿ ಭಾನುವಾರ ಬಂದೊಂದು, ಶನಿವಾರ ಭಾನುವಾರ ಅಂತಂದರೆ ಅವತ್ತಿನ ದಿವಸದಲ್ಲೇ ಸರ್ ಹತ್ತತ್ರ ಒಂದೂವರೆ ಎರಡು ಸಾವಿರ ಸಂಪಾದನೆ ಮಾಡ್ತಿದ್ದೆ ನಾನು.
ಹ್ಞೂ ಹಾಂ ಹಾಂ ಹಾಂ
ನಮಗೇನು ಈ ದುಡ್ಡಿನ ಕಡೆಗೆ ಆಸೆ ಬಂದ್ಬಿಡ್ತು, ಈ ಸಂಪಾದನೆ ಕಡೆಗೆ ಆಸೆ ಬಂದ್ಬಿಡ್ತು.
ಹಾಂ
ಆಮೇಲೆ ಆ ಸಣ್ಣ ಗುರ್ತಿತ್ತಲ್ಲ, ಏ ನೀವು ಟಿ ವಿಲಿ ಮಾಡ್ತೀರಾ ಅಲ್ವಾ, ಆ ಇದೇನು ಚೆನ್ನಾಗಿದೆಯಲ್ಲ ಇದೊಂಥರ, ಯಾರೋ ನೋಡಿ ಗುರ್ತಿಡ್ತಿದಾರಲ್ಲ, ಹಾಂ, ಈ ಐಡೆಂಟಿಫಿಕೇಷನ್ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು ಅಕಾಡೆಮಿಕ್ಸ್ ಕಡೆಗೆ ಕಾನ್ಸಂಟ್ರೇಷನ್ ಕಂಪ್ಲೀಟ್ಲಿ ಕಡಿಮೆ ಆಗೋಯ್ತು.
ಹ್ಞೂ ಹ್ಞೂ ಹಾಂ ಹಾಂ ಒಂದು ಐಡೆಂಟಿಟಿ ಸಿಕ್ತು. ಹ್ಞೂ ಹ್ಞೂ ಹ್ಞೂ
ಕಡಿಮೆ ಆಗಾದ್ಮಾಗ ಏನಾಗೋಯ್ತು ನಮಗೆ, ಓಕೆ ಪ್ರೋಗ್ರಾಮ್ಗಳು ಮಾಡೋದು, ಇದು ಮಾಡೋದು, ಹೀಗೆ ಇದರಿಂದ ಸಿನಿಮಾ, ಸಿನಿಮಾಯಿಂದ ಟಿ ವಿ, ಇದರಿಂದ ಟಿ ವಿ, ಟಿ ವಿಯಿಂದ ಸಿನಿಮಾ, ಹೀಗೆ ಒಂದು ಹಿನ್ನೆಲೆ ಬಂದಿದೆ ಹೊರತು ನಾನು ಎಲ್ಲೂ ಕನಸ್ಕೊಂಡು ತಪಸ್ ಮಾಡಿ ಮಾಡಬೇಕು ಅಂತಿಲ್ಲ. ಬಂದ ಮೇಲೆ ತಪಸ್ ಮಾಡಿರೋದು ನಿಜ, ಕನ್ಸ್ಕೊಂಡಿರೋದು ನಿಜ, ಬರಲೇಬೇಕು ಅಂತೆಲ್ಲ ಮಾಡಿದರೆ ಇವತ್ತು ಹೇಳಿದ್ರೆ ಸುಳ್ಳಾಗುತ್ತೆ ಸರ್.
ಹ್ಞೂ
ಹಾಗೆಲ್ಲ ಚೈಲ್ಡ್ಹುಡ್ಡಲ್ಲಿ ಅವೆಲ್ಲ ಆಸೆ ಇರಲಿಲ್ಲ.
ಸರಿ, ರಂಗಭೂಮಿ ಹಿನ್ನೆಲೆ ಏನಾದರೂ ಇದೆಯಾ ನಿಮಗೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಏನು ತುಂಬ ಕಡಿಮೆ ಸರ್, ಇಲ್ಲ ತುಂಬ ಕಡಿಮೆ.
ಇಲ್ಲ. ನಾಟಕಗಳನ್ನು ನೋಡ್ತಾ ಇದ್ರಾ? ತುಂಬ ಕಡಿಮೆ.
ನಾವು ಮೈಸೂರಲ್ಲಿ, ನಮ್ಮ ಮೈಸೂರಿನವ್ನು ನಾನು, ಮೈಸೂರು ಎಕ್ಸಿಬಿಷನಲ್ಲೆಲ್ಲ ಯಾವಾಗ ಒಂದ್ಸತಿ ನಾಟಕ ಆಡೋರು, ಒಂದೇ ಒಂದು ನಾಟಕ ನಂಗೆ ನೋಡಿದ ಜ್ಞಾಪಕ ಇದೆ, ಮುದುಕನ ಮದುವೆ ಅಂತ ಒಂದು ನಾಟಕ ಮಾಡೋರು, ಅದೊಂದು ನೋಡಿದ ಜ್ಞಾಪಕ ಇದೆ ಸರ್.
ಹಾಂ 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 ಮುದುಕನ ಮದುವೆ.
ಅದು ಬಿಟ್ಟರೆ ವಿತ್ ಡ್ಯೂ ರೆಸ್ಪೆಕ್ಟ್ ಸಾರಿ, ನಾನು ನೋಡಿಲ್ಲ ಸರ್, ಯಾವುದು ನಾನು ನೋಡಿಲ್ಲ.
ಹಾಂ ಹಾಂ ನಿಮ್ಮ ಮೂಲ ಮೈಸೂರೇನಾ?
Mysuru sir, Mysuru, proud Mysorean sir.
ನೀವು ಹುಟ್ಟಿದ್ದೆಲ್ಲ ಮೈಸೂರಲ್ಲೇ? ಹಾಂ ಹಾಂ ಅರಮನೆಗಳ ನಗರ.
Mysuru ಅಂದರೆ ಒಂಥರ ರೋಮಾಂಚನ ಆಗುತ್ತೆ ಈಗಲೂ. ಹೌದು, ಅರಮನೆಗಳ ನಗರ, ರಾಜ ಬೀದಿಗಳ ಊರು, ಖುಷಿ ಆಗುವಂಥದ್ದು ಮೈಸೂರು ಅಂದರೆ ಒಂದು ಒಂದು ಮೊನ್ನೆ ನೀವು ಫೋನ್ ಮಾಡಿದಾಗ
ಹೌದೌದು. ಇವತ್ತಿಗೂ ಒಂದು ಒಂದು ವಾಮ್ ಫೀಲಿಂಗ್ ಬರುತ್ತೆ ಮೈಸೂರು.
ಸರ್, ಇವತ್ತಿಗೂ ನೀವು ನಂಬಲ್ಲ ಸರ್, ಅದು ವಾಪಸ್ ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಒಂದು ಇಲ್ಲಿ ಭಾರ ಆಗುತ್ತೆ ಸರ್.
ಹಾಂ
ಮೈಸೂರಿಂದ ನಾವು ವಾಪಸ್ ಬರಬೇಕಾದ್ರೆ ಅಯ್ಯೋ ಹೋಗತ್ಲಾಗೆ ಅಲ್ಲೇ ಸೆಟ್ಲ್ ಆಗ್ಬಿಡೋಣ ಅನ್ನೋದು ಆಸೆ ಇರುತ್ತೆ.
ಹ್ಞೂ
ಆದರೆ ನಾವಿರೋದು ಇಲ್ಲಿ, ಉದ್ಯಮ ಇರೋದು ಇಲ್ಲಿ, ಇದು ಬಿಟ್ಬಿಟ್ಟು ಅಲ್ಲೇ ಹೋಗ್ಬಿಟ್ರೆ ಇನ್ ಆಲ್ರೆಡಿ ಇವಾಗ ನಮ್ಮನ್ನು ದೂರ ಇಟ್ಬಿಟ್ಟಿದ್ದಾರೆ ಸಿನಿಮಾ ಇಂಡಸ್ಟ್ರಿಯಿಂದ, ಸಿನಿಮಾ ಯಾವುದು ಮಾಡ್ತಾ ಇಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಹಾಂ
ಇನ್ನು ಇಲ್ಲೂ ಬಿಟ್ಬಿಟ್ಟು ನಾವು ಮೈಸೂರಿಗೆ ಹೋಗ್ಬಿಟ್ರೆ completely out of sight is out of mind ಆಗ್ಬಿಡುತ್ತೆ.
ಪೂರ್ತಿ. ಆಮೇಲೆ ಸಿನಿಮಾಗೆ ಯಾವ ರೀತಿ ಬಂದ್ರಿ? ಈ ರೀತಿ ಕೇಬಲ್ ಇದರಿಂದ ಬಂದ್ರಿ?
ಸಿನಿಮಾಗೆ ನಮ್ಮ ಇದರಲ್ಲಿ ಇದು ಮಾಡ್ಕೊಂಡಿದ್ದೆ ಸರ್. ನಮ್ಮ ಮನೆ ಎದುರುಗಡೆ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ ಇದ್ದರು, ಕಿಟ್ಟಿ ರಂಗಮಂಚ ಅಂತ, ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ.
ರಂಗಮಂಚ ಕಿಟ್ಟಿ.
ಹಾಂ, ಅವರು ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ಪರ್ಮನೆಂಟ್ ಅಸೋಸಿಯೇಟ್ ಆಗಿದ್ದರು, ಡಿ ಬಾಬು ಸರ್ಗೆ, ಸಿಂಗ್ ಬಾಬು ಸರ್ಗೆಲ್ಲ.
ಹ್ಞೂ ಹಾಂ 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 ಹಾಂ
ಸಿಂಗ್ ಬಾಬು ಅವ್ರದ್ದು soundarya ಅವ್ರು ಬಂದ್ಬಿಟ್ಟು ನಮ್ಮ ಏರಿಯಾದವರೇನೆ.
ಹಾಂ ಹಾಂ
soundarya ಅವ್ರು ನಮ್ಮ ಕುಮಾರಪ್ಪರ ಗುಟ್ಟಳ್ಳಿನಲ್ಲೇ ಇದ್ದಿದ್ದು ಮೊದಲು, ಆಮೇಲೆ ಹನುಮಂತ ನಗರಕ್ಕೆ ಬಂದರು.
ಹಾಂ ಹಾಂ ಹೌದು.
ಅವ್ರು ನಮ್ಮ ನನ್ನ ಸ್ಕೂಲೇನೆ ಸರ್ soundarya ಮೇಡಮ್ ಅವರು.
ಹಾಂ ಹಾಂ ಹಾಂ
ನಾನು soundarya ಮೇಡಮ್ ಅವರು ಒಂದೇ ಸ್ಕೂಲಲ್ಲಿ ಓದಿದ್ದು. ಅವ್ರ ಹೆಸರು ಸೌಮ್ಯ.
ಹ್ಞೂ ಹ್ಞೂ
ಎರಡು ವರ್ಷ ಮೂರು ವರ್ಷ ದೊಡ್ಡವರು ಅವ್ರು ನನಗಿಂತ, ನಾನು ಜೂನಿಯರ್ ಅವ್ರಿಗೆ.
ಹ್ಞೂ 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 ಅಮರ್ನಾಥ್.
ಅವರಣ್ಣ ಅಮರ್ನಾಥ್ ಅವರು, ಅವರು ಆರ್ ಎಸ್ ಎಸ್ ಅಲ್ಲಿದ್ದರು.
ಹ್ಞೂ ಹ್ಞೂ
ಅವರೆಲ್ಲ ನಮ್ಮ ಶೇಷಾದ್ರಿಪುರಮಲ್ಲಿ ಅವಾಗ ಆರ್ ಎಸ್ ಎಸ್ ಕೆಲಸಗಳಲ್ಲಿ ಇದಾದ ನಾವು ನೋಡ್ತಾ ಇದ್ವಿ ಅವ್ರನ್ನ, ಚಡ್ಡಿ ಗಿಡ್ಡಿ ಹಾಕ್ಕೊಂಡು ಕಾಕಿ ಚಡ್ಡಿ ಹಾಕ್ಕೊಂಡೆಲ್ಲ ಮಾಡ್ತಾಯಿದ್ರು.
ಹ್ಞೂ
ಸೊ soundarya ಅವ್ರದ್ದು ಪಿಕ್ಚರು ದೋಣಿ ಸಾಗಲಿ ಸಿನಿಮಾ, ನಮ್ಮ ಕಿಟ್ಟಿ ಅವರೇ ಅಸೋಸಿಯೇಟು.
ಹ್ಞೂ
ನಾನು ಈ ರೋಡ್ ಸೈಡಲ್ಲೆಲ್ಲ ಗಣೇಶ ಹಬ್ಬ ಬಂದಾಗ ಅದಕ್ಕೆ ಅವಾಗೆಲ್ಲ ಮೊದಲು ಮಿಮಿಕ್ರಿ ಮಾಡ್ತಿದ್ದೆ ನಾನು. ಈ ಡೈಲಿನ ಕಾರ್ಯಕ್ರಮಗಳಲ್ಲಿ ಬರೀ ನಾವು ಫೋನಲ್ಲಿ ಮಾತಾಡೋದಲ್ಲದೆ ನೀವು ಫೋನ್ ಮಾಡಿದಾಗ ಅಣ್ಣವ್ರು ಎತ್ಕೊಂಡ್ರೆ ಹೆಂಗೆ ಮಾತಾಡ್ತಾರೆ, ರಮೇಶ್ ಅವ್ರು ಎತ್ಕೊಂಡ್ರೆ ಹೆಂಗೆ ಮಾತಾಡ್ತಾರೆ, ಶಿವಣ್ಣ ಎತ್ಕೊಂಡ್ರೆ ಹೆಂಗೆ ಮಾತಾಡ್ತಾರೆ, ಈ ಥರದ್ದೆಲ್ಲ ಏನೋ ಅವತ್ತಿನ ದಿವಸಕ್ಕೆ ಒಂದು ಚಿಕ್ಕ ಚಿಕ್ಕ ಕ್ರಿಯೇಟಿವಿಟಿದು ಒಂದೊಂದು ಸಣ್ಣ ಸಣ್ಣದಾಗಿ ಕಾರ್ಯಕ್ರಮಗಳು ಮಾಡ್ತಿದ್ದೆ, ಆ ಥರ ಪ್ರೋಗ್ರಾಮ್ ಮಾಡ್ತಿದ್ದೆ. ಆವಾಗ ಕಿಟ್ಟಿ ರಂಗಮಂಚ ಅವರನ್ನೆಲ್ಲ ನೋಡಿ ಪಿಕ್ಚರ್ ಲ್ಯಾಬ್ ನಮ್ಮನೆ ಎದುರುಗಡೆನೇ ಇದ್ದಿದ್ದು. ಸೊ ಅವ್ರ ಮೂಲಕ ದೋಣಿ ಸಾಗಲಿ ಅನ್ನೋ ಸಿನಿಮಾ ಮೂಲಕ ಆ್ಯಕ್ಟ್ ಮಾಡೋದಕ್ಕೆ ಬಂದೆ. ಬಟ್ ನಾನು to be very frank Manjunath sir, ನಾನು ಯಾವುದು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಅಂದರೆ ಬಹುಶಃ ನಾನು ಅವತ್ತಿಗೆ ಸೀರಿಯಸ್ ಆಗಿ ತೊಗೊಂಡಿದ್ರೆ, ಕಾನ್ಸಂಟ್ರೇಟ್ ಮಾಡಿದರೆ ಗೊತ್ತಿಲ್ಲ, ಒಂದು ಆರ್ಟಿಸ್ಟಾಗಿ ಇನ್ನೂ ಬೇರೆ ಥರದಲ್ಲಿ ಬೆಳೀತಿದ್ನೇನೋ. ಬಟ್ ಯಾವುದು ನನಗೆ ಸೀರಿಯಸ್ನೆಸ್ ಇರಲಿಲ್ಲ. ಅದೆಲ್ಲ ಓಕೆ ಬಂತು ಮಾಡೋಣ, ಇದೇ ನಾನು ಕೆರಿಯರ್ ಮಾಡ್ಕೋಬೇಕು ಇದು ಅನ್ನೋದೆಲ್ಲ ನನಗೇನು ಉದ್ದೇಶ ಇರಲಿಲ್ಲ, ಗುರಿ ಇರಲಿಲ್ಲ. ಅವಕಾಶ ಸಿಕ್ತು ನನಗೆ ಸಿನಿಮಾದವ್ರ ಜೊತೆಗೆ ಇರಬೇಕು, ಸಿನಿಮಾ ಕೆಲಸಗಳಲ್ಲಿ ನಾನು ಇರಬೇಕು. ಅದು ಆ್ಯಕ್ಟಿಂಗ್ ಆದರೂ ಆಯಿತು, ಡೈರೆಕ್ಟ್ ಆದರೂ ಆಯಿತು, ಇಲ್ಲ ಪ್ರೊಡಕ್ಷನ್ ಆದರೂ ಆಯಿತು, ಏನೋ ಒಂದಾಯಿತು, ಸಿನಿಮಾದವ್ರ ಸಂಪರ್ಕದಲ್ಲಿ ಇರಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿದೆ. ಹೀಗೆ ಸಿನಿಮಾಗೆ ಬಂದೆ. ಇದಾದ್ಮೇಲಿಂದ ಆರ್ಯಭಟ ಅಂತ ಒಂದು ಸಿನಿಮಾ ಮಾಡಿದೆ. ಮಾನಿನ ಮಾ ಮೇಲಿನ ಮೇಲೆ ಮಾಡ್ತಾ ಮಾಡ್ತಾ Jogi ಸಿನಿಮಾ, Jogi ಸಿನಿಮಾದ ಯೋಗೀಶನ ಪಾತ್ರ ನನ್ನ ಜೀವನದಲ್ಲಿ ನನಗೆ ಒಬ್ಬ ಕಲಾವಿದನಾಗಿ ಒಂದು ತಿರುವು ಕೊಟ್ಟಂಥ ಪಾತ್ರ. ಅದು ನಾನು ಯಾವತ್ತೂ ನಿರ್ದೇಶಕ ಪ್ರೇಮ್ ಅವ್ರನ್ನ, ಶಿವಣ್ಣ ಅವ್ರನ್ನ ಆ್ಯಂಡ್ ಅಶ್ವಿನಿ ರಾಮ್ ಪ್ರಸಾದ್ ನಿರ್ಮಾಪಕರನ್ನ ಮರೆಯೋಕ್ಕಾಗಲ್ಲ.
Jogi ಚಿತ್ರದ ನಿಮ್ಮ ಅನುಭವ ಹೇಗಿತ್ತು
ಸರ್? ಅದು ರೋಚಕ ಅನುಭವ. ಅಂದರೆ ಅದು ನಾನು ಇರಲೇ ಇರಲಿಲ್ಲ ಸರ್ ಆ
ಯಾಕೆಂದರೆ Jogi ಸಿನಿಮಾದ ಹೆಸರು ಕೇಳಿದ್ರೆ ಇವತ್ತು ಇವತ್ತು ಮೈ ನವಿರೇಳುತ್ತೆ.
ಹೌದೌದು. ನನ್ನ ಅಂದರೆ ನಾನು ಇರಲಿಲ್ಲ ಆ ಪಾತ್ರದ ಆಯ್ಕೆ ನಾನಲ್ಲ, ದ್ವಾರಕೀಶ್ ಅವ್ರ ಮಗ ಯೋಗೀಶ್ ಅವರು. ನೀವು ಅದನ್ನು ಸೂಕ್ಷ್ಮ ಗಮನಿಸಿದ್ರೆ ಯೋಗೀಶ್ನೇ ಇಮಿಟೇಟ್ ಮಾಡಿರೋದು ನಾನು ಆ ಪಾತ್ರದಲ್ಲಿ. ಚಿನ್ನ ಬಂದ್ಬಿಟ್ಯಾ, ಹೌದಾ ಚಿನ್ನು, ಇದೆಲ್ಲ ಯೋಗಿಯವರು ದ್ವಾರಕೀಶ್ ಅವ್ರ ಮಗ ಏನು ಮಾಡ್ತಾರೆ ಅದನ್ನೇ ನಾನು ಮಾಡಿದೆ. ಯಾಕೆಂದರೆ ಯೋಗಿಯವ್ರನ್ನ ಇಟ್ಬಿಟ್ಟು ಶೂಟ್ ಮಾಡಿದ್ದಾರೆ ಆ ಸಿನಿಮಾನ, ಎರಡರಿಂದ ಮೂರು ದಿವಸ ಶೂಟ್ ಮಾಡಿದ್ದಾರೆ. ಶೂಟ್ ಮಾಡಾದ್ಮೇಲೆ ಏನೋ ಕಾರಣಾಂತರಗಳಿಂದ ಅವ್ರು ಮಾಡೋದಕ್ಕಾಗಲಿಲ್ಲ. ಆಮೇಲೆ ನಾನು ಆ ಪಾತ್ರಕ್ಕೆ ಹೋದೆ. ನನಗೆ ಓಕೆ ಶಿವಣ್ಣವ್ರು ತುಂಬ ಚೆನ್ನಾಗಿ ಪರಿಚಯ, ಪ್ರೇಮ್ ಅವ್ರು ನನಗೆ ತುಂಬ ಕಂಫರ್ಟಬಲ್. ಯಾಕೆಂತಂದರೆ ಅವರ ಕರಿಯರ್ ಟೈಮಿಂದ ನಾನು ಕೆಲವು ಖಾಸಗಿ ವಾಹಿನಿಗಳಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಸಿನಿಮಾದ ಪ್ರಚಾರದ ವಿಚಾರಗಳು, ಅಂದರೆ ಪ್ರಮೋಷನಲ್ಲೆಲ್ಲ ನಾನು ಮಾಡಿದ್ದೆ. ಕರಿಯ ಇರ್ಬೋದು, ಎಕ್ಸ್ಕ್ಯೂಸ್ ಮೀ ಇರ್ಬೋದು. ಸೊ ಪ್ರೇಮ್ ಅವ್ರ ಜೊತೆಗೆ ತುಂಬ ಚೆನ್ನಾಗಿತ್ತು ನಂಗೆ ಒಡನಾಟ, ನಂಗೆ ತುಂಬಾ ಕ್ಲೋಸ್ ಆಗಿದ್ರು ಪ್ರೇಮ್ ಅವರು. ಸೊ ನಾನು ಯಾವುದೋ ಒಂದು ಸಂಕ್ರಾಂತಿಗೆ ಅವತ್ತಿನ ದಿವಸದ ಒಂದು ನಾನು ಕೆಲಸ ಮಾಡ್ತಿದ್ದ ಚಾನಲಲ್ಲಿ ಶಿವಣ್ಣ ಅವ್ರದ್ದು ರಿಷಿ ಅಂತ ಒಂದು ಪಿಕ್ಚರ್ ಬಂದಿತ್ತು.
ರಿಷಿ.
ಆ ಸಿನಿಮಾದ ರಿಷಿ ಖುಷಿ ಅನ್ನೋದೊಂದು ಪ್ರಮೋಷನಲ್ ಪ್ರೋಗ್ರಾಮ್ ಮಾಡಿದ್ದೆ. ಅದನ್ನು ಪ್ರೇಮ್ ಅವ್ರು ನೋಡ್ಬಿಟ್ಟು ಶಿವಣ್ಣಗೆ ಫೋನ್ ಮಾಡಿದ್ದಾರೆ ಸಂಕ್ರಾಂತಿಗೆ ವಿಶ್ ಮಾಡಿಬಿಟ್ಟು, ಯೋಗಿ ಕ್ಯಾರೆಕ್ಟರ್ಗೆ ಹೆಂಗಮ್ಮ ರಘು ಹೆಂಗಿರ್ತಾನೆ ಯೋಚನೆ ಮಾಡುವಂತ ಶಿವಣ್ಣ ಹೇಳಿದ್ರೆ, ಅಣ್ಣ ಸೂಪರ್ ಆಗಿರ್ತಾರೆ. ನನಗೆ ಪ್ರೇಮ್ ಫೋನ್ ಮಾಡ್ಬಿಟ್ಟು ಗಡ್ಡ ಬಿಡಿ ಗಡ್ಡ ಬಿಡಿ ಅಂತ ಹೇಳಿದ್ರೆ ಅಷ್ಟೇ, ಅವ್ರು ಇನ್ನೇನು ಹೇಳಿಲ್ಲ. ಅದಾಗ ಒಂದು ಹದಿನೈದು ದಿವಸಕ್ಕೆ ಈ ಫೆಬ್ರವರಿ ಟೈಮ್ನಲ್ಲೇ ಶೂಟಿಂಗ್ ಆಗಿದ್ದದು. ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಹೋದೆ, ಅದೇನೋ ಗೆಟಪ್ ಮಾಡಿಸಿದ್ರು, ಶೂಟಿಂಗ್ ಮಾಡಿಸಿ. ಶಿವಣ್ಣ ಅವರು ಒಬ್ಬ ಕಲಾವಿದರಾಗಿ ಅಥವಾ ನಾನೊಂದು ಚಾನೆಲ್ನವನಾಗಿ ನನಗೆ ಪರಿಚಯ, ನನ್ನ ಒಡನಾಟ ಬೇರೆ. ಹೋಗ್ತಿದ್ವಿ, ಮಾತಾಡ್ತಿದ್ವಿ, ಕೂತ್ಕೊಂತಿದ್ವಿ, ನಗಿಸ್ತಿದ್ರು, ತಮಾಷೆ ಮಾಡ್ತಿದ್ರು.
ಕಾಫಿ ಕುಡಿತಿದ್ವಿ, ತಿಂಡಿ ತಿಂತಿದ್ವಿ, ಬರ್ತಿದ್ವಿ. ಆದರೆ ಸ್ಕ್ರೀನ್ ಮೇಲೆ ಅವ್ರ ಪಕ್ಕ ನಿಂತ್ಕೊಂಡು ಆ್ಯಕ್ಟ್ ಮಾಡೋದಂದಾಗ ನನಗೆ ಆಗಲಿಲ್ಲ, ನಂಗೆ ನಡ್ಕ ಬಂದ್ಬಿಡ್ತು. ನನಗೆ ಒಬ್ಬ ಚಾನಲ್ ಪತ್ರಕರ್ತನಾಗಿ ಹೋಗೋದು ಬೇರೆ, ಒಬ್ಬ ಕಲಾವಿದನಾಗಿ ಸ್ಕ್ರೀನ್ ಶೇರ್ ಮಾಡೋದು ಬೇರೆ.
ಹಾಂ ಹಾಂ ಹೌದು ಹೌದು ಹೌದು,
ಸಿ ದೊಡ್ಡ ಗುಣ ಆ ಮನುಷ್ಯಂದು ಎಷ್ಟು ಅಂತಂದರೆ, ಫಸ್ಟ್ ಡೇ ನನಗೆ ಅರುಂಧತಿ ನಾಗ್ ಮೇಡಮ್ ಜೊತೆಗಿತ್ತು ಶೂಟಿಂಗ್.
ಕರೆಕ್ಟ್. ಹ್ಞೂ
ಶಿವಣ್ಣ ಅವ್ರದ್ದಿತ್ತು ಕಾಂಬಿನೇಷನ್, ಬಟ್ ಡೈಲಾಗ್ ಇರಲಿಲ್ಲ. ಅವರು ಆದಿ ಲೋಕೇಶ್ ಅವ್ರನ್ನ ಅಟ್ಟಿಸ್ಕೊಂಡು ಹೋಗೋದು ಆ ಪೋರ್ಷನ್ ಇತ್ತು.
ಹಾಂ ಹಾಂ ಹ್ಞೂ
ಸೆಕೆಂಡ್ ಡೇ ಬಂದ್ಬಿಟ್ಟು ಶಿವಣ್ಣನ ಹುಡ್ಕೊಂಡೊಂದು ಈ ಕೆಫೆಶ್ರೀ ಹೌಸ್ ಅಂತ ಇದೆಯಲ್ಲ ಬಸವನಗುಡಿನಲ್ಲಿ, ಅಲ್ಲಿ ಒಂದು ಅಡ್ರೆಸ್ ಕೊಟ್ಟಿರ್ತಾರೆ, ಅಲ್ಲಿ ಹುಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಈ ದೇವಸ್ಥಾನಕ್ಕೆ ಹತ್ತಿರ ಬರ್ತಾನೆ ಬಾ ಅಲ್ಲಿಗೆ ಹೋಗೋಣ ಅಂತ ಎಲ್ಲ ಸೀನ್ದ ಲೀಡ್ ಇತ್ತು. ಅವೆರಡು ಮಾಡಿದ್ವಿ. ಅರುಂಧತಿ ನಾಗ್ ಅವ್ರ ಜೊತೆ ಕಂಫರ್ಟಬಲ್ ಆಗಿತ್ತು, ನನಗೇನು ಪ್ಯಾನಿಕ್ ಗಿನಿಕ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಅವರು ಪಾಪ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ
ಫೋರ್ತ್ ಡೇ ಚನ್ನಪಟ್ಟಣ ಹತ್ರ ಆ ದೇವಸ್ಥಾನ, ನಾ ಅರುಂಧತಿ ನಾಗ್ ಅವ್ರು ತೀರೋಗೋ ಸೀನೆಲ್ಲ ಇದೆಯಲ್ಲ ಅದು ಅಲ್ಲಿ ಅಲ್ಲಿ ಶಿವಣ್ಣ ಅವ್ರದ್ದು ಕಾಂಬಿನೇಷನ್ ಸೀನ್, ನಮ್ಮದು ಶಿವಣ್ಣಂದು ಅದು ಫಸ್ಟ್ ಏನು ಕಾಂಬಿನೇಷನ್ ಸೀನ್ ಬರುತ್ತೆ ಅದು ಇದ್ದಿದ್ದು.
ಹ್ಞೂ ಹಾಂ ಹಾಂ ಹಾಂ
ಮಧ್ಯಾಹ್ನದ ಶಿವಣ್ಣ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಮಧ್ಯಾಹ್ನ ಶಿವಣ್ಣ ಅವ್ರ ಪೋರ್ಷನ್ ಇದ್ದಿದ್ದು.
ಹ್ಞೂ
ಸೊ ಬಂದರು ಬೆಳಗ್ಗೆಯಿಂದೆಲ್ಲ ಅರುಂಧತಿ ನಾಗ್ ಮೇಡಮ್ ಜೊತೆ ಏನೇನಿತ್ತು ಸೀನ್ಗಳದು ಮುಗಿದ, ದೇವಸ್ಥಾನದ ಹತ್ರ ಬರೋದು, ಕೂರಿಸೋದು, ಪೊಲೀಸ್ನವ್ರು ಬಂದು ನನ್ನ ಎಳ್ಕೊಂಡು ಹೋಗೋದು, ಈ ಸೀನ್ಗಳೆಲ್ಲ ಆಯಿತು. ಮಧ್ಯಾಹ್ನ ಶಿವಣ್ಣ ಅವ್ರ ಜೊತೆಗೆ ಸೀನು ನನಗೆ ಅಲ್ಲಿವರೆಗೂ ಕಂಫರ್ಟಬಲ್ ಆಗಿದ್ದೆ. ಆಮೇಲಿಂದ ಭಯ ಬಂದ್ಬಿಟ್ಟು ಸ್ಟಾರ್ಟ್ ಆಗೋಯ್ತು ನನಗೆ.
ಹ್ಞೂ ಹ್ಞೂ
ಏನು ಆ್ಯಕ್ಟ್ ಮಾಡಲಿ ನಾನು ಅವ್ರ ಜೊತೆಗೆ, ಆಸ್ ಅ ಲೆಜೆಂಡು, ಅವ್ರ ತಂದೆ ಒಬ್ಬರು ದೊಡ್ಡ ಲೆಜೆಂಡ್, ನಾನು ಯಾರು ಜುಟ್ಟುಗಳು ನಾವೆಲ್ಲನೂ ಏನೋ ಹೋಗಿ ಪ್ರಶ್ನೆಗಳು ಕೇಳ್ಕೊಂಡಿರೋಂಥವ್ರು ಇವತ್ತು ಅಂತ ದೊಡ್ಡ ಸ್ಟಾರ್ ಪಕ್ಕ ನಿಲ್ಸ್ಕೊಂಡು ಆ್ಯಕ್ಟ್ ಮಾಡು ಅಂತ ಅಂದ್ಬಿಟ್ರೆ ಏನು ಮಾಡೋದು?
ಹ್ಞೂ
ತುಂಬ ಪ್ಯಾನಿಕ್ ಆಗಿದೆ. ಸಿ ದೊಡ್ಡತನ ಅವ್ರದ್ದಲ್ಲೇ, ಅವ್ರು ಅಬ್ಸರ್ವ್ ಮಾಡಿದ್ರು ಅಂತ ಕಾಣುತ್ತೆ ಅದನ್ನು.
ಹ್ಞೂ
ಆವಾಗ ಆವತ್ತಿನ ದಿವಸಗಳಲ್ಲಿ ಶಿವಣ್ಣ ಸ್ಮೋಕ್ ಮಾಡೋರು.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಅವ್ರಿಗೆ ಸ್ಮೋಕಿಂಗ್ ಅಭ್ಯಾಸ ಆಯಿತು. ಮಾಮ ದಮ್ಮಡಿತ್ಯಾ ಅಂತಂದರು. ಏ ಇಲ್ಲ ಅಣ್ಣ, ದಮ್ಮೆಲ್ಲ ನೋಡಿ ನಂಗೆ ಅಭ್ಯಾಸ ಇಲ್ಲ. ಮತ್ತೆ ಯಾರನ್ನ ಡೋಗಿ ಹೊಡೆದಿದ್ಯಾ? ಹೇ ಅಣ್ಣ ಮದುವೆ ಆಗಿದೆ ಅಣ್ಣ, ಮಗು ಇದೆ. ಅಯ್ಯ ಮದುವೆ ಆಗಿದೆಯಾ, ಮಗು ಇದೆಯಾ ನಿನಗೆ? ಸೊ ನಾನು ಏನು ಹಿಂಗೆಲ್ಲ ಮಾ ಆಮೇಲೆ ಸೀನ್ ಆಯಿತು, ಸೀನ್ ಟೇಕ್ ಓಕೆ ಆಯಿತು. ಆಮೇಲೆ ಪ್ರೇಮ್ ಅವ್ರು ಹೇಳಿದ್ರು, ಶಿವಣ್ಣ ಅಷ್ಟೆಲ್ಲ ಮಾತಾಡಿದ್ದು ನನ್ನನ್ನು ಒಂದು ಕಂಫರ್ಟ್ ಲೆವೆಲ್ ಕರ್ಕೊಂಡು ಹೋಗೋಕ್ಕೆ. ಎಲ್ಲೋ shivarajkumar ಅಂತ ನಾನು ಏನು ತಲೆನಲ್ಲಿದ್ದೆ, ಒಂದು ಫ್ರೆಂಡ್ ಥರ ಮಾಡಿದ್ರು ಅವ್ರು ನನಗೆ.
ಹೌದೌದು, ಹಾಂ ಹಾಂ
ಆ್ಯಂಡ್ ನಾನು ಅವ್ರನ್ನ ಲೈಫಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್. ಯಾಕೆಂತಂದರೆ ನನ್ನಂಥವನ್ನ ಅವ್ರು ಡೈರೆಕ್ಟ್ರ್ ಮಾಡಿದ್ರು.
ಹ್ಞೂ
ಸೊ ಅದು ತುಂಬ ದೊಡ್ಡ ವಿಚಾರ ಅದು ಅದು it's not a small thing.
ಹ್ಞೂ ಹ್ಞೂ
ಯಾಕೆಂತಂದರೆ ಎಷ್ಟೋ ಜನ ಡ್ರೀಮ್ಗಳಿರುತ್ತೆ ಅಂತ ಒಬ್ಬ ವ್ಯಕ್ತಿಗೆ ಒಂದು ಆ್ಯಕ್ಷನ್ ಕಟ್ಟಿ ಹೇಳಬೇಕು, ಸಿನಿಮಾ ಮಾಡಬೇಕು ಅಂತ ಅಂತ ನನಗೆ ಆ ಸಿನಿಮಾ ಮಾಡೋದು.
ಹ್ಞೂ ಹ್ಞೂ
ಸೊ ಜೋಗಿಯಿಂದ ನನಗೆ ಒಂದು ಗುರುತು ಗೌರವದ ಜೊತೆಗೆ ಶಿವಣ್ಣ ಅವರ ಒಂದು ಪರಿಚಯ ಇರ್ಬೋದು, ಒಂದು ಒಡನಾಟ ಇರ್ಬೋದು, ಒಂದು ತುಂಬ ಚೆನ್ನಾಗಾಯಿತು ಸರ್.
ಒಡನಾಟ
ಅದು
ಅದು ಅವರ ತಂದೆಯಿಂದಲೇ ಬಂದಿರುವಂಥ ಗುಣ.
ಅದೇ ಬಡವಳಿ ಸರ್ ಅವರು.
ಅವ್ರ ತಂದೆಯವರು ಅಷ್ಟೇ, ಯಾವುದೇ ಒಬ್ಬ ಹೊಸ ಕಲಾವಿದರಿಗೆ ಅವರಿಗೆ ಮುಜುಗರ ಆಗ್ತಾ ಇದೆ, ಏನೋ ಹಿಂಜರಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬಿಡ್ತಾ ಇತ್ತಂತೆ.
ಅದೇನು ಅವ್ರದ್ದು
ಪಕ್ಕದಲ್ಲಿ ಕೂತ್ಕೊಂಡು ಊಟ ಹಾಕಿ ಸಮಾಧಾನ ಮಾಡಿ ಹೇಳಿ, ಎಷ್ಟು ಜನರು, ಎಷ್ಟು ಉದಾಹರಣೆ ಇದೆ ಹೇಳಿ.
ನೋಡಿ, ನನಗೆ ಇವತ್ತಿಗೂ ಇವತ್ತಿಗೂ ರೋಮಾಂಚನ ಆಗುತ್ತೆ ಅದು ನೆನೆಸ್ಕೊಂಡ್ರೆ.
ಹಾಂ
ಆ್ಯಂಡ್ ಕ ಪೊಲೀಸ್ನವ್ರು ಬಂದ್ಬಿಟ್ಟು ನನ್ನನ್ನು, ಶಿವಣ್ಣ ಅವರು ಬರೋಕ್ಕೆ ಮುಂಚೆ ನಾನು ಅರುಂಧತಿ ನಾಗ್ ಅವ್ರ ಬಾಡಿನ ತೊಗೊಂಬರ್ತಾ ಇರ್ತೀನಿ.
ಹ್ಞೂ
ಪೊಲೀಸ್ನವ್ರು ಬಂದು ಏನೋ ಹೆಣದ ಮೇಲಿರೋ ಚೆನ್ನ ಚೈನು ಬಿಡಲ್ವಾ ನೀನು ಅಂತ ಹೇಳ್ಕೊಂಡು ಹೋಗ್ತಾರೆ. ಇಲ್ಲಿ ಪ್ರೇಮ್ ಅವ್ರನ್ನ ಜ್ಞಾಪಿಸ್ಕೋಬೇಕು ನಾನು.
ಹ್ಞೂ
ಪ್ರೇಮ್ ಅವರು ನನಗೆ ಬಂದು ಹೇಳಿದ್ದಿಷ್ಟೇ, ಪ್ರೇಮ್ ಒಬ್ಬ ಡೈರೆಕ್ಟ್ರಾಗಿ ನನಗೆ ತುಂಬ ಇನ್ಫ್ಲುಯೆನ್ಸ್ ಮಾಡ್ತಾರೆ ಅವ್ರು. ಏನಕ್ಕೆ ಅಂತಂದರೆ ಕತೆ, ಮ್ಯೂಸಿಕ್ಕು ಅದೆಲ್ಲ ಒಂದು ಡಿಫ್ರೆಂಟ್ ಪಾರ್ಟ್ ಬಿಟ್ಬಿಡಿ, ಆದರೆ ಕಲಾವಿದರಿಗೆ ಅವರೊಬ್ಬ ನಿರ್ದೇಶಕಾಗಿ ಅವ್ರು ಕೊಡೋ ಫ್ರೀಡಮ್ ಇದೆಯಲ್ಲ, ಅದನ್ನು ನಾನು ಅವರಿಂದನೇ ಕಲ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡೋ ಸಿನಿಮಾಗಳಲ್ಲೂ ನಾನು ಹಾಗೆ ಮಾಡೋದು. ಅದಕ್ಕೆ ನಾನು ಕಲ್ತಿದ್ದೆ ಪ್ರೇಮ್ ಅವರಿಂದ.
ಹ್ಞೂ
ಸೀನ್ ಪೇಪರ್ ಕೊಟ್ಬಿಟ್ಟು ಅವ್ರು ಹೇಳಿದ್ದು, ಅಣ್ಣ ಇದನ್ನು ಓದ್ಕೊಂಬಿಡಿ ನೀವು, ಇದ್ರಲ್ಲಿ ಬರೆದಿರೋ ಅಕ್ಷರ ಹಿಂಗೆ ಹೇಳಬೇಕು ಅಂತ ಏನಿಲ್ಲ, ಇದು ಫೀಲು, ಈ ವಿಷಯಗಳು ಬರಬೇಕು, ನಿಮ್ಮ ಸ್ಟೈಲಿಗೆ ನೀವು ಆಟಾಡಿ.
ಇಲ್ಲ, ಹ್ಞೂ
ಅವ್ರು ಹಿಂಗೆ ಹೇಳಿದ್ದು, ಇದೇ ಮಾತು ಹೇಳಿದ್ದು. ಆಮೇಲೆ ಆ ಪರ್ಟಿಕ್ಯುಲರ್ ಸೀನ್ ತೆಗಿಬೇಕಾದ್ರೆ ಬಂದ್ಬಿಟ್ಟು ಹೇಳಿದ್ರು, ಇದು ನಿಮ್ಮ ಜಾಗ ಅಣ್ಣ, ಇಲ್ಲಿ ಯಾರೂ ಇಲ್ಲ, ಯಾರೋ ಪೊಲೀಸ್ನವ್ರುಗಳಿದ್ದಾರೆ, ಅರುಂಧತಿ ನಾಯಕ್ ಅವರು ಅಮ್ಮ ಅವರು ಮಲಗಿದ್ದಾರೆ, ಇಲ್ಲಿ ಆಟ ಆಡಬೇಕಾಗಿರೋದೇ ನೀವು, ನೀವೇನು ಆಟ ಆಡ್ತೀರಾ ಅಷ್ಟು ಈ ಸೀನ್ ಗೆಲ್ಲತ್ತೆ ಅಂದರು.
ಹ್ಞೂ
ಸೊ ನನಗೆ ಆ ಭಗವಂತ ಸರಸ್ವತಿ ಅವತ್ತು ಏನು ಒಂದಿಷ್ಟು ವಿದ್ಯೆ ಕೊಟ್ಟಲು ಅಷ್ಟು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಮಾಡಿದ್ದೀನಿ ಅಂತ ನಾನು ಅಹಂಕಾರದಿಂದ ಇಲ್ಲ, ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಒಂದು ಗುರುತು ಗೌರವ ಸಿಕ್ತು. ಆ್ಯಂಡ್ Jogi ಅಂತ ನಿಮ್ಮೆಲ್ರಿಗೂ ಹೇಳಲೇಬೇಕಾಗಿರೋ ಇನ್ನೊಂದು ಸ್ವಾರಸ್ಯಕರ ವಿಚಾರ ಅಂತಂದರೆ, ಕ್ಲೈಮ್ಯಾಕ್ಸ್ ಶೂಟಿಂಗ್ ನಡೀತಾ ಇತ್ತು ಇಂದಿರಾನಗರ ಬೈಯಪ್ಪನಹಳ್ಳಿ ಹತ್ರ ಒಂದು ಕ್ರಿಮಿಟೋರಿಯಮಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ನೀವು ಸಿನಿಮಾ ನೋಡಿದ್ರೆ ಜ್ಞಾಪಕ ಇರುತ್ತೆ, ಒಂದು ಮಗು ಬರುತ್ತೆ, ಜೆನಿಫರ್ ಅವರು ಒಂದು ಮಗುನ ಕರ್ಕೊಂಬರ್ತಾರೆ. ಅಂಕಲ್ ಇದೇ ಅವ್ರನ್ನ ನೋಡಿದ್ದು, ಇವರೇ ಅಯ್ಯ ಆಂಟಿನೇ, ಅರುಂಧತಿ ನಾಗೆ ಅಂತ ರೆಕಗ್ನೈಸ್ ಮಾಡುವಂಥ ಒಂದು ದೃಶ್ಯ.
ಹಾಂ ಹಾಂ
ಶಿವಣ್ಣ ಎಷ್ಟು ತಲ್ಲೀನರಾಗಿದ್ದರು ಅವತ್ತಿನ ದಿವಸ ಶೂಟಿಂಗ್ನಲ್ಲಿ ಅಂದರೆ, ಊಟ ಮಾಡಿಲ್ಲ ಸರ್, ನಾವು ಯಾರೂ ಊಟ ಮಾಡಿಲ್ಲ.
ಹ್ಞೂ
ಯಾಕೆಂತಂದರೆ ಅವತ್ತು ನಮ್ಮ ನಮ್ಮ ಒಂದು ಸಂಪ್ರದಾಯದಲ್ಲಿ ಅಥವಾ ನಮ್ಮ ಒಂದು ಕಮ್ಯುನಿಟಿನಲ್ಲಿ ತಂದೆ ತಾಯಿ ಇರೋ ಮಕ್ಕಳು ಕ್ರಿಮಿಟೋರಿಯಂ ಹೋಗಬಾರ್ದು ಅನ್ನೋದು ಒಂದು ಪದ್ಧತಿ, ಒಂದು ವಾಡಿಕೆ ಇತ್ತು.
ಹೌದು ಹೌದು ಹೌದು
ನನಗೆ ಅಪ್ಪ ಅಮ್ಮ ಇಬ್ಬರು ಇದ್ದರು ಆವಾಗ.
ಹ್ಞೂ ಹ್ಞೂ
ನಾನು ಫಸ್ಟ್ ಟೈಮ್ ಒಂದು ಕ್ರಿ ಕ್ರಿಮಿಟೋರಿಯಂ ಹೋಗಿದ್ದದು.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಕ್ರಿಮಿಟೋರಿಯಂ ಹೇಗಿರುತ್ತೆ, ಅದರ ಅನುಭವನೂ ನನಗೆ ಗೊತ್ತಿಲ್ಲ. ಸೊ ಶೂಟಿಂಗ್ ಅಂತ ಬಂದಾಗ ನಾವು ಕಮ್ಯುನಿಟಿ ಮತ್ತೊಂದು ಮಗದೊಂದು ನೋಡಿ ನಮ್ಮ ಕೆಲಸ, ನಾವು ಹೋಗಲೇಬೇಕು, ಯಾಕಂದರೆ ಕ್ಲೈಮ್ಯಾಕ್ಸ್ ಇರೋದೇ ಅಲ್ಲಿ.
ಹ್ಞೂ ಹೌದು
ಅಲ್ಲಿ ಹೋಗಿದ್ದೀವಿ. ಅಲ್ಲಿ ಅವತ್ತು ಗೊತ್ತಾಗಿದ್ದು, ಇವತ್ತು ಕೋವಿಡ್ಗೆ ಹೇಳ್ತಾರೆ ಸರ್, ಅವತ್ತೇನೇ ವೆಯ್ಟಿಂಗ್ಗಳು ಸುಡೋದಕ್ಕೆ, ಬಾಡಿಗಳನ್ನ ಬರ್ನ್ ಮಾಡೋದಕ್ಕೆ.
ಹ್ಞೂ ಹೌದು
ಅಲ್ಲಿ ಸುಟ್ಟಾಗ ಒಂದು ತುಂಬ ಬ್ಯಾಡ್ ಓಡರ್ ಬರೋದು ಸರ್, ಅದು ಒಂಥರ ವಾಮಿಟಿಂಗ್ ಸೆನ್ಸೇಷನ್.
ಹೌದು ಹೌದು
ಯಾರು ಊಟ ಮಾಡಿ, ಪಾಪ ಎಲ್ಲ ಪ್ರೊಡಕ್ಷನಿಂದ ದೂರದಲ್ಲೇ ಊಟ ಎಲ್ಲ ಅರೇಂಜ್ ಮಾಡಿದರು, ಬಟ್ ಯಾರಿಗೂ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ, ಕೆಲಸ ಮುಗಿಸಿ ಹೊರಟ್ಬಿಡೋಣ ಬೇಗ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಮಗುದು ಶೂಟಿಂಗ್ ಆಗ್ತದೆ. ಶಿವಣ್ಣ ಅವರಂತೂ ಎಷ್ಟು ತಲ್ಲೀನರಾಗಿದ್ದಾರೆ ಅಂತಂದರೆ, ಆ ಮಗು ಬರುತ್ತೆ, ಆ ಮಗು ಬಂದ್ಬಿಟ್ಟು ಇವರೇ ಅಂತ ಹಿಂಗೆ ಹೇಳ್ಬೇಕಾದ್ರೆ ಹಿಂಗೆ ಕಣ್ಣು ಹಿಂಗೆ ಬಿಡ್ತಾರೆ ಸರ್ ಒಂದು ಶಾಟು, ನೀವು ನಂಬಲ್ಲ, ಆ ಮಗು ಸುಸು ಮಾಡ್ಕೊಂಬಿಡ್ತದು.
ಓಹೋ.
ಅಂದರೆ ಭಯ ಬಂದ್ಬಿಡುತ್ತೆ ಆ ಮಗು. ಆಮೇಲೆ ಇಮಿಡಿಯೇಟಾಗಿ ಕಟ್ ಮಾಡಿ ಆ ಮಗುಗೆ ಚಾಕ್ಲೇಟ್ ಗಿಕ್ಲೇಟ್ ಎಲ್ಲ ತರಿಸ್ಕೊಟ್ಟು ತಿನ್ನಿಸಿ ಡ್ರೆಸ್ ಚೇಂಜ್ ಮಾಡಿಸಿ ಶಾರ್ಟ್ ತೆಗೆದಿದ್ದು.
ಹಾಂ ಹಾಂ
ಆಮೇಲೆ ಆ ಒಂದು ಸೀನ್ ಬರುತ್ತೆ, ನೀವು ಇವತ್ತು ಕ್ಲೈಮ್ಯಾಕ್ಸ್ ನೋಡಿ, ಜೆನಿಫರ್ ಅವರು ಅಲ್ಲಿ ಬರ್ತಾರೆ, ನಾನು ಗುರುರಾಜ್ ಹೊಸಕೋಟೆ ಅವರೆಲ್ಲ ನಡ್ಕೊಂಡು ಬರ್ತಾ ಇರ್ತೀವಿ. ನಡ್ಕೊಂಡು ಬರ್ತಿರ್ಬೇಕಾದ್ರೆ ಒಂದು ಬಾಡಿ ಬರುತ್ತೆ, ಏ ಅಳಬಾರ್ದು, ಯಾರೂ ಅಳಬಾರ್ದು, ಯಾರೂ ಅಳಬಾರ್ದು ಅಂತ ನಮ್ಮ ಅವ್ವ ಹೇಳಿದ್ದಾರೆ, ಹಿಂಗೆ ಕುಣ್ತಾ ಹಾಕಕ್ಕೆ ಕೇಳಿದರು ಹಿಂಗೆ. ಅದು ಯಾರೋ ರಿಯಲ್ ಡೆಡ್ ಬಾಡಿ ಬಂದಿದ್ದು, ಯಾರು ಜೂನಿಯರ್ಸ್ ಅಲ್ಲ. ಅಲ್ಲಿ ಅದು ನೋಡಿ ಶಿವಣ್ಣ ಮಾಡಿದ್ದದು, ಅದು ಯಾವುದು ಕ್ರಿಯೇಟೆಡ್ಡು ಸ್ಕ್ರಿಪ್ಟೆಡ್ ಅಲ್ಲ. ಪ್ರೇಮ್ ಥ್ರಿಲ್ ಆಗ್ಬಿಟ್ರು ಅವರು. ಕೆಲವು ಕ್ಷಣ ಶಿವಣ್ಣನ ನೋಡ್ಬಿಟ್ಟು ಆ ಅಳಬೇಕು ಅಥವಾ ಶಿವಣ್ಣ ನೋಡಿ ರಿಯಾಕ್ಟ್ ಮಾಡಬೇಕು ಗೊತ್ತಾಗ್ತಿಲ್ಲ ಅದು. ಸೊ ಇದೆಲ್ಲ ತುಂಬ ರೋಚಕ ಅನುಭವಗಳು ಸರ್, ಜೋಗಿದು ಅಂತಾರಂಗೆನೆ ರೋಚಕ ಅನುಭವ.